ಶಾಂತಮೂರ್ತಿ ಲಕ್ಷ್ಮಣ ಮುತ್ಯ ಅವರಿಗೆ 48ನೇ ಹುಟ್ಟುಹಬ್ಬದ ಸಂಭ್ರಮ. ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನ ಗೌಡರಗಡ್ಡೆಯ ಶ್ರೀ ಜಕ್ಕಮಾದೇವಿ ದರಿದೇವರ ಮಠದ ಪೀಠಾಧಿಪತಿಗಳಾದ ಲಕ್ಷ್ಮಣ ಮುತ್ಯ ಇವರಿಗೆ 48ನೇ ಹುಟ್ಟುಹಬ್ಬದ ಶುಭಾಶಯಗಳು. ಹುಟ್ಟುಹಬ್ಬದ ಶುಭಾಶಯ ಕೋರುವವರು ಸಮಸ್ತ ಲಕ್ಷ್ಮಣ ಮುತ್ಯ ಅವರ ಭಕ್ತವೃಂದ ಹಾಗೂ ಅಭಿಮಾನಿ ಬಳಗ. ವರದಿ ಸತೀಶ್ ಧೂಪ್, MAHAYUDDHA NEWS, ಬಾಗಲಕೋಟೆ.
ನೀವು ಮೊದಲು ನಮ್ಮ ಅಜ್ಜಾಗ ದಾಟ್ಕೊಂಡ್ ಬರ್ಬೇಕ. ಹಾ.
ಬೆಳ್ಳಿ ಬೆತ್ತ ಹಿಡ್ಕೊಂಡ ಬಾರೋ.
ಗುರುಪೂಜಿತಾಯ ಗುರುದೈವತ.
ಜೀವಕ್ಕೆ ನೀನೇ ದಾರಿ ದೀಪ. ನಂಬಿಕೆನೇ ಕಳ್ಕೊಂಡಿರೋ ಈ ಬದುಕಿಗೆ.
ಆತ್ಮನ ರುಚಿಗೆ.
ಜೀವ ಜೀವ ನಮ್ ಜೀವ ನಮ್ ದೈವ ಕಣೋ ಇವನು.
ಈ ಊರಿನ ಜನರು ಎಂದಿಗೂ ಮೀರಿದ್ದೇ ಇಲ್ಲ.
ಪ್ರೀತಿಯೊಂದೇ ನಿನ್ನ ವಸ್ತ್ರ, ಪ್ರೀತಿಯೊಂದೇ ನಿನ್ನ.
ತಂದೆ ನೀಡು ನಮಗ ಮುಕ್ತಿ, ಗುರುವೀ ನಿನ್ನ.
ನೀನೇ ನನ್ನ ದೈವವು ಎಂದು.
ಬೆಳಗಿನ ಜಾವಕ ತಂದೆ ನಿನ್ನ ಪೂಜೆ ಸಡಗರ.